ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ಕರ್ನಾಟಕ ಶಿಕ್ಷಕರ ಕಲ್ಯಾಣ ನಿಧಿ ಹಾಗೂ ತಾಲೂಕಾ ಗುರುಭವನ ಸಮಿತಿ ರಾಮದುರ್ಗ ವತಿಯಿಂದ ಪಟ್ಟಣದ ವಿದ್ಯಾಚೇತನ್ ಆವರಣದಲ್ಲಿ ಗುರುಭವನ ನಿರ್ಮಿಸಲು ಭೂಮಿ ಪೂಜೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಅವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ತದನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎ ಟಿ ಬಳಿಗಾರ್ ಅವರು ಮಾತನಾಡಿ, ಸಾವಿರಾರು ಶಿಕ್ಷಕರು ಈ ಗುರುಭವನಕ್ಕೆ ದೇಣಿಗೆ ನೀಡಿದ್ದು, ಆ ಚೆಕ್ ಅನ್ನು ಆ, ಎಲ್ಲರೂ ಸಂಕರಿಸಿ ಮಾತನಾಡಿ ಇನ್ನೂ ಅನೇಕ ಹಲ ಹತ್ತು ಕಾರ್ಯಗಳನ್ನು ನೆರವೇರಿಸುವುದಾಗಿ ತಿಳಿಸಿದರು. ತದನಂತರ ಮಾತನಾಡಿದ ಸ್ಥಳೀಯ ಶಾಸಕರು, ನನ್ನ ವೈಯಕ್ತಿಕ ಹಾಗೂ ಸರ್ಕಾರದಿಂದ ಏನೇ ಕೆಲಸಗಳಿದ್ದರೂ ಸಹಾಯ ಬೇಕಾದರೂ ಕೇಳಿ ಎಂದು ಮನವಿಗೆ ಸ್ಪಂದಿಸಿ ಸ್ಪಂದಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಸದಸ್ಯರಾದ ನಾಗರಾಜ್ ಕಟ್ಟಿಮನಿ, ಕಾಂಗ್ರೆಸ್ ಮುಖಂಡರಾದ ಪ್ರದೀಪ್ ಪಟ್ಟಣ್ ಹಾಗೂ ಗಣ್ಯ ವ್ಯಾಪಾರಸ್ಥರಾದ ಸತೀಶ್ ಜಿನಗ, ಹಲವಾರು ಶಿಕ್ಷಕರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ನೆರವೇರಿಸಿದರು.
ಆಮೇಲೆ ಮಾತಾಡ ಸರ್. ಹಿಂದಕ್ಕೆ ಸರಿ,
ಅವ್ರು ತುಂಬಿದ ಸ್ಲಿಪ್ ಅದಾವ ಹೇಳಿ.
ಒಂದು ಏಟ್ ಹಿಂದಕ್ಕೆ ಸರಿ ಪಾಟೀಲ ಕೈ, ಇನ್ನೊಂದು ಏಟ್ ಹಿಂದಕ್ಕೆ ಸರಿ ಬೈರಕ್ದಾರವ್ರು, ಇನ್ನೊಂದು.
ಮಿತ್ರ ಅಧ್ಯಕ್ಷರು, ಈ ಕ್ಷೇತ್ರದ ದನಿಯು ಅರಿಯದ ಸದಾ ಕಾಲ ಜನರ ಸೇವೆಯನ್ನು ತಮ್ಮ ಮನಸ್ಸಲ್ಲಿ ಇಟ್ಟುಕೊಂಡು ಬಹಳಷ್ಟು ಕೆಲಸವನ್ನು ಮಾಡ್ತಕ್ಕಂಥ ಜನಪ್ರಿಯ ಶಾಸಕರು ಆದಂಥ ಅಶೋಕಣ್ಣ ಪಟ್ಟಣವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಹಿರಿಯರು, ಅತ್ಯಂತ ಆತ್ಮೀಯರಾಗಿ ಯಾವಾಗಲೂ ನಾವು ಅವ್ರನ್ನ ಪ್ರದೀಪಣ್ಣ ಪ್ರದೀಪಣ್ಣ ಅಂತ ಕರಿತೀವಿ. ಪ್ರದೀಪಣ್ಣರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಈ ಭಾಗದ ಪುರಸಭೆಯ ಮೆಂಬರ್ ಆದಂಥ ನಾಗರಾಜ್ ಅವರು ಅದಾರ, ಜಿನಗ ಅವರು ಅದಾರ, ನಮ್ಮ ಗಂಗವಾಡ ಸರ್ ಅದಾರ, ಎಲ್ಲ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯದರ್ಶಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾರೆ. ಬಹುಶಃ ಮಾನ್ಯ ಶಾಸಕರು ಮತ್ತು ನಮ್ಮ ಇಲಾಖೆ ಬಹಳಷ್ಟು ಅವಿನಾಭಾವ ಸಂಬಂಧ ಇದೆ. ಹಿಂದಿನ ಎರಡು ವರ್ಷದಲ್ಲಿ ಕೂಡ ನಾನು ಅವರ ಕ್ಷೇತ್ರದಲ್ಲಿ ಅವರ ಒಂದು ಅಪ್ಪಣೆ ಮೇರೆಗೆ ಬಿ ಯು ಆಗಿ ಕೆಲಸ ಮಾಡಿದೆ. ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರ ದಿನಾಚರಣೆಯನ್ನು ಮಾಡಬೇಕು ಅಂತ ಹೇಳಿ ಹೇಳಿದಾಗ ನಾನು ಏನು ಮಾಡಲಿ ಅಂತ ಕೇಳಿದ್ರು. ಏನು ಮಾಡಬೇಡ ಸರ, ಒಂದು ಲಕ್ಷ ರೂಪಾಯಿ ಎಫ್ ಡಿ ಇಡ್ರಿ ಅಂತ ಇಷ್ಟೇ ಹೇಳಿದೆ. ಅದು ಎರಡು ನಿಮಿಷ ಶಿಕ್ಷಕರ ದಿನಾಚರಣೆ ದಿವಸ ಬಾಜು ಕುಂತಾಗ ಹೇಳಿದೆ, ಹೋಗಿ ಹೇಳಿಬಿಡಂತಂದು. ಬಹುಶಃ ಹೇಳಿದಾಗ ನಾವು ಬೇರೆ ಬೇರೆ ಕಾರಣದಿಂದ ಅದನ್ನು ಸುಮಾರಾಗಿ ಹದಿನಾಲ್ಕು ಲಕ್ಷ ರೂಪಾಯಿಗಳನ್ನು ಶಿಕ್ಷಕರ ದೇಣಿಗೆಯಾಗಿ ಸಂಗ್ರಹ ಮಾಡಿ ಇಟ್ಟು ಬಿಟ್ಟಿದ್ದೀವಿ. ಬಹುಶಃ ಆದಾಯ ಒಂದು ಖರ್ಚದಲ್ಲಿ ಇವತ್ತು ನಮ್ಮ ಶಿಕ್ಷಕರ ದಿನಾಚರಣೆಯನ್ನು ಮಾಡ್ತೀವಿ. ನಮಗೆ ಎಂಥ ಪರಂಪರೆ ಹಾಕಿಕೊಟ್ರಂತಂದ್ರೆ ಯಾರ ಹತ್ತರೂ ಕೂಡ ನಾವು ಏನೂ ಕೇಳುವಂತಿಲ್ಲ, ಅದ್ರ ಬಡ್ಡಿಯಲ್ಲೇ ನೀವು ಮಾಡ್ಬೋದು ಅಂತೇಳಿ. ಮೊದಲಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಂಥ ಕೀರ್ತಿ ಯಾರಿಗೆ ಸಲ್ತದ ಅಂತಂದ್ರೆ ಅಶೋಕ್ ಅಣ್ಣವ್ರಿಗೆ ಸಲ್ತದ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಅದೇ ರೀತಿಯಾಗಿ ಭಾಳಷ್ಟು ಒಂದು ಸಲ ಸನ್ನಿವೇಶ ಅದನ್ನು ಹೇಳ್ಬೇಕು ನಾನು. S C S T bag ಕೊಡೋದನ್ನು ಸರ್ಕಾರ ಕಾರಣಾಂತರದ ಬಿಟ್ಟಿತ್ತು. ಫೋನ್ ಮಾಡಿದ್ರು, ಬಿ ಅವರು ನೀವು ಎಲ್ಲಿದ್ದೀರಿ ಬರ್ರಿ ಇಲ್ಲೊಂದು ಸ್ವಲ್ಪ ಅರ್ಜೆಂಟ್ ಅಂತಂದ್ರೆ ಯಾಕೆ ಸರ್ ಅಂತ ಹೋದೆ. ಸ ಬ್ಯಾಗ್ ಕೊಟ್ಟಿಲ್ಲಲ್ಲ ಇವರೆಲ್ಲ ಹೇಳ್ತಾ ಇದ್ದಾರೆ ಅಂತ. ಇಲ್ಲ ಸರ್, ಸರ್ಕಾರದಲ್ಲಿ ಅದು ಈ ಸಲ ಕೊಟ್ಟಿಲ್ಲ ಅಂತೇಳಿ. ಅವಾಗ ಅವ್ರ ತಲೆಯೊಳಗೆ ಏನು ಬಂತೋ ಗೊತ್ತಿಲ್ಲ, ರಾಮದುರ್ಗ ತಾಲೂಕಿನ ಜೀರೋ ಟು ಜೀರೋ ಅಂದರೆ ಎಲ್ ಕೆ ಜಿ ಮಕ್ಕಳಿಂದ ಹಿಡಿದು ಪದವಿ ಉನ್ನತವರೆಗಿನ ಎಲ್ಲ ಮಕ್ಕಳಿಗೂ ಕೂಡ ಏನು ಮಾಡಿದ್ರು ಅಂತಂದ್ರೆ ಬ್ಯಾಗು, ಪುಸ್ತಕ, ನೋಟ್ಬುಕ್ಗಳನ್ನು ಉಚಿತವಾಗಿ ಕೊಟ್ಟರು. ಬಹುಶಃ ಅವ್ರು ಯಾರು ಇದ್ರೆ ಅಶೋಕಣ್ಣ ಪಟ್ಟಣವ್ರು. ಯಾಕೆ ನಾನು ಶಿಕ್ಷಣ ಇಲಾಖೆಗೂ ನಮಗೂ ಅವಿನಾಭಾವ ಸಂಬಂಧ ಐತಂತ ಏನೂ ವಿಚಾರ ಮಾಡಲಿಲ್ಲ ಅವ್ರು. ಎಷ್ಟು ಬೀಳ್ತದಂತ ಕೇಳಿಲ್ಲ. ನನಗೊಂದ್ಸಲ ಅದ್ರದ್ದೆಲ್ಲ ಸಂಖ್ಯೆ ಕೊಡ್ರಿ ಬಿಯೂರ್ ಅಂದ್ರೆ ನನಗೊಂದ್ಸಲ ಮೈ ನಡಗ್ತಿತ್ತು, ಅಯ್ಯೋ ಇಷ್ಟೆಲ್ಲ ಹೆಂಗೆ ಕೊಡ್ತಾರೆ ಸರ್ ಅಂತೇಳಿ. ಅವ್ರು ಏನೂ ವಿಚಾರ ಮಾಡಲಿಲ್ಲ. ಅದನ್ನೇನು ಮಾಡಿದ್ರು, ಎಲ್ಲರಿಗೂ ಕೊಟ್ಟರು. ಎಲ್ಲರಿಗೂ ಕೊಟ್ರಿ ಸರ್ ನಮ್ಮ ಮಕ್ಕಳಿಗೆ, ನಮ್ಮ ಟೀಚರಿಗೆ ಅಂತ ಒಂದು ಮಾತಂದೆ, ನಿಮ್ಮ ಟೀಚರಿಗೂ ಬ್ಯಾಗ್ ಕೊಡ್ತಾರೆ ಅಂತೇಳಿ ಎಲ್ಲ ಟೀಚರಿಗೂ ಕೂಡ ಅವ್ರು ಏನು ಮಾಡಿದ್ರು ಅಂತಂದ್ರೆ ಬ್ಯಾಗ್ ಕೊಟ್ಟರು. ಅದಕ್ಕಾಗಿ ಕೊಡಗೈ ದಾನಿಗಳು ಯಾರು ಅದಾರ ಅಂತಂತಂದ್ರೆ ಪಟ್ಟಣ ಸರ್ ಅಂತೇಳಿ. ನಾವು ಈ ಕಾರ್ಯಕ್ರಮವನ್ನು ಈಗ ಗುರುಭವನ ಬಗ್ಗೆ ಒಂದಿಷ್ಟು ಎರಡು ಪ್ರಸ್ತಾವಿಕವಾಗಿ ಹೇಳ್ತೇನೆ. ಇದು ನಮ್ಮದು ಶಿಕ್ಷಕರ ಕಲ್ಯಾಣ ಪ್ರತಿಷ್ಠಾನ ಅಂತದ, ಅದು ದೇಶದಲ್ಲಿ ಒಂದದ ಮತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಅದ. ಬಹುಶಃ ಅವರೊಂದು ನಿಯಮ ಮಾಡಿದ್ದಾರೆ. ಏನು ನಿಯಮ ಮಾಡಿದ್ದಾರೆ ಅಂತಂದರೆ ಆ ಅನುದಾನವನ್ನು ಎಲ್ಲ ತಾಲೂಕಿಗೂ ಕೊಡ್ಬೋದು, ಆದ್ರೆ ಕೊಡೋದಿಲ್ಲ ಅವ್ರು. ಹೆಂಗೆ ಕೊಡ್ತಾರೆ ಅಂತಂದರೆ ನಿಮ್ಮ ಕಾಂಟ್ರಿಬ್ಯೂಷನ್ ಇರಬೇಕು ಅಂತ ಹೇಳ್ತಾರೆ ಅವ್ರು. ಅಂದರೆ ಶಿಕ್ಷಕರ ಕಾಂಟ್ರಿಬ್ಯೂಷನ್. ಇದು ಸರ್ಕಾರಿಯ ಕಟ್ಟಡ. ಇದು ಭಾಳಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಏನು ಅಂತಂದ್ರೆ ಸರ್ಕಾರೇತರ ಕಟ್ಟಡ ಅಂತ ಅಲ್ಲ, ಇದು ಸರ್ಕಾರದೇ ಕಟ್ಟಡ. ಆದರೆ ಕಾಂಟ್ರಿಬ್ಯೂಷನ್ ಯಾರ್ದಿರಬೇಕು ಅಂತಂತಂದ್ರೆ ಶಿಕ್ಷಕರದು ಕಾಂಟ್ರಿಬ್ಯೂಷನ್ ಇರಬೇಕು ಅಂತಕ್ಕಂಥ ಒಂದು ನಿಯಮವನ್ನು ಮಾಡಿ ನೀವು ಕಟ್ಟಡ ಸ್ಟಾರ್ಟ್ ಮಾಡಿ ಬಿಲ್ಡಿಂಗ್ ಎದ್ದ ನಂತರ ಅವ್ರು ಅನುದಾನ ಬಿಡ್ತಾರೆ. ಇಲ್ಲ ಅಂದ್ರೆ ಎಲ್ಲ ತಾಲೂಕಿನಲ್ಲಿಯೂ ಕೂಡ ಗುರುಭವನದ ಐವತ್ತು ಲಕ್ಷ ರೂಪಾಯಿ ತಗೊಂಡು ಅದನ್ನ ಅಷ್ಟಕ್ಕೆ ಮುಗಿಸ್ಬಿಡ್ತಾರೆ, ಕಟ್ಟಕ್ಕೆ ಆಗ್ತಿರ್ಲಿಲ್ಲ. ಬಹುಶಃ ಅದು ಎಲ್ಲಿ ಆರಂಭ ಆಗಿತ್ತು ಅಂತಂದ್ರೆ ಹಿಂದಿನ ಪೀಳಿಗೆಯಲ್ಲಿ ತಮಗೆಲ್ಲ ಗೊತ್ತಿರಬೇಕು, ನಮಗೊಂದು ಆಫೀಸ್ ಇದ್ದಿರಲಿಲ್ಲ. ಅಣ್ಣವ್ರು ಹೆಂಗಾರ ಮಾಡಿ ನಮಗೊಂದು ಆಫೀಸ್ ಕೊಡಂದಾಗ ತಹಸೀಲ್ದಾರ್ ಆಫೀಸನ್ನು ಅವ್ರು ಏನು ಮಾಡಿದ್ರು ಅಂತಂದ್ರೆ ನಮಗೆ ಹ್ಯಾಂಡ್ ಓವರ್ ಮಾಡಿಸ್ಕೊಟ್ರು, ರಿಪೇರಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಾಲ್ಕು ಗಂಟೆಗೆ ಸಾಹೇಬ್ರಿಗೆ ನೆನಪಿಲ್ಲ, ಸರ್ ಒಂದು ಗುರುಭವನ ಕಟ್ಟಬೇಕು ಅಂತೇಳಿ ವಿಚಾರ ಮಾಡಿದ್ದೀನಿ ಅಂದಾಗ ನೀನು ಏನು ಬೇಕಾದ್ ಮಾಡು, ನನ್ನ ಸಪೋರ್ಟ್ ಅದ ಅಂತಂದ್ರು. ಕಾರಣಾಂತರ ಅಂದ್ರೆ ಅವಾಗ ಏನಾಯ್ತು ಅಂತಂದ್ರೆ ನಾನು ವರ್ಗಾವಣೆ ಆದೆ, ಅದು ಆಗಲಿಲ್ಲ. ಮತ್ತೆ ಎಂಥ ಸುಯೋಗ ನೋಡಿ ವಾಪಸ್ ನನ್ನ ಕರೆಸ್ಕೊಂಡ್ರು ಈ ಗುರುಭವನ ಕೊಟ್ಟು ಸಲುವಾಗಿನ.
Hello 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 ಕೇಳ್ತಾ ಇದೆಯಾ?
ಹಾ, ಕೇಳ.
ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಕೂತಿದ್ದ ಬಿ ಒ ಬಳಗಾರವರೇ ಮತ್ತು ಎಲ್ಲ ಶಿಕ್ಷಣ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ವೇದಿಕೆ ಮೇಲೆ ಕೂತಿದ್ದ ಎಲ್ಲ ಗಣ್ಯ ವ್ಯಕ್ತಿಗಳೇ, ಈ ದಿನ ಗುರು ಭವನ ಕಟ್ಸೋಕ್ಕೋಸ್ಕರ ನಾನು ಭೂಮಿ ಪೂಜೆ ಮಾಡಿದ್ದೀನಿ. ನಮಗೆ ಭಾಳ ಸಂತೋಷ ಆಯಿತು ಅಂದರೆ ತಾವು ಧಾರಾಳವಾಗಿ ಮನಸ್ಸ ಇಚ್ಛೆ ತಾವೆಲ್ಲ ದೇಣಿಗೆ ಕೊಟ್ಟಿದ್ದೀರಿ. ಇದೇ ರೀತಿ ನಿಮ್ಮ ಇಲಾಖೆ ಮುಂದೆ ಏನೇ ಕೆಲಸ ಬಂದರೂ ಕೂಡ ತಾವು ಅದೇ ರೀತಿ ದೇಣಿಗೆ ಕೊಡೋದೊಂದೇ ಅಲ್ಲ, ತಾವೆಲ್ಲ ಶಿಸ್ತಾಗಿ ತಮ್ಮ ಕಾರ್ಯ ನಮ್ಮ ತಮ್ಮ ಶಿಕ್ಷಣ ಇಲಾಖೆಗೆ ಯಾವುದೇ ಬಂದರೂ ಕೂಡ ತಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿಕೊಂಡು ಮಕ್ಕಳುಗಳು ಕೂಡ ಚೆನ್ನಾಗಿ ಇದಾಗಬೇಕು. ಮತ್ತು ನಿಮ್ಮ ಇಲಾಖೆ ರಾಮ್ ಬೆಳಗಾಂ ಜಿಲ್ಲೆಯಲ್ಲಿಗೆ ನಮ್ಮ ರಾಮದುರ್ಗ ತಾಲೂಕಿನ ಶಿಕ್ಷಣ ಇಲಾಖೆಯವರು ಮಾಸ್ತರ್ಗಳೆಲ್ಲ ಭಾಳ ಚೆನ್ನಾಗಿ ಮಾಡ್ತಾರಪ್ಪ ಅಂತ ಒಂದು ಒಳ್ಳೆಯ ಹೆಸರು ತಗೋಬೇಕು ಅಂತ ಹೇಳಿ, ಮತ್ತೆ ನಾನು ನಿಮ್ಮ ಗುರುಭವನಿಗೆ ಮತ್ತೆ ಏನಾದ್ರು ಬೇಕಾದರೆ ನಮ್ಮ ಸರ್ಕಾರದ ವತಿಯಿಂದಾಗಲಿ ನಮ್ಮ ವೈಯಕ್ತಿಕ ವತಿಯಿಂದ ಎಲ್ಲ ನಾನು ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿ ಈಗ ನಾನು ಏನು ಮಾತಾಡೋದಿಲ್ಲ. ಯಾಕಂದರೆ ಭಾಳ ಸಮೀಕ್ಷವಾಗಿ ಕ್ಲೀನಾಗಿ ಕ್ಲೀನಾಗಿ ಮಾತಾಡ್ಬಿಟ್ಟಿದ್ದಾರೆ ಎಲ್ಲ ಬಳಗಾರವರು. ಯಾರು ಏನು ಮಾತಾಡೋದು ಇಲ್ಲ, ನನಗೆ ಉಪ್ಪಿನಕಾಯಿ ಬಿಟ್ಟಿಲ್ಲ, ಹಪ್ಪಳನೂ ಬಿಟ್ಟಿಲ್ಲ, ಎಲ್ಲ ಅವರೇ ಮಾಡ್ಬಿಟ್ಟಿದ್ದಾರೆ. ಆದ್ದರಿಂದ ನನಗೂ ಬೇಕಾದಷ್ಟು ಭಾಳ ಕಾರ್ಯಕ್ರಮ ಇರೋದ್ರಿಂದ ನಾನು ಕರೆದು ಎರಡು ಮಾತಾಡೋಕೆ ಅವಕಾಶ ಕೊಟ್ಟು ಭೂಮಿ ಪೂಜೆ ಮಾಡೋಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸಿ ಎರಡು ಮಾತು ಮುಗಿಸಿ ನಮಸ್ಕಾರ. ಕಾಲೇಜ್ ಓಪನ್ ಆಗುತ್ತಲ್ಲ, ಎಲ್ಲರಿಗೂ ಬುಕ್ಕು ಬ್ಯಾಗ್ನ ಕೊಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ಎಲ್ಲರಿಗೂ ಕೊಡ್ತೀವಿ. ನಾನು ಮಾಸ್ತರ್ಗಳಿಗೆ ಈ ಸರಿ ಕೊಡಲ್ಲ, ಯಾಕಂದ್ರೆ ಅಲ್ಲ ನಾನು ಹೇಳ್ಬಿಡ್ತೀನಿ ಯಾಕೆ ಕೊಡಲ್ಲ ಅಂದರೆ, ನಾನು ಭಾಳ ಮನ್ಸಾರೆ ಎಲ್ಲ ಹೆಸರಲ್ಲ, ನಾನು ಬೈ ಹಾರ್ಟಿಂದ ನಾನು ಎಲ್ಲರಿಗೂ ನಮ್ಮ ಬಿ ಅವರು ತಮಾಷೆ ಮಾಡ್ಕೊಂಡು ಕೊಟ್ಟೆ.
ಈಗಾಗಲೇ ಇದು ಹೆಸರು ಕೆಟ್ಟ ಬಿಡ್ರಿ
ಅದು ನನ್ನ ಫೋಟೋ ಹರಿದು ಬೇರೆ ಫೋಟೋ ಹಂಚ್ಕೊಂಡಾರೆ, ಅದಕ್ಕೆ ಬೇಜಾರಾಯ್ತು.
ಹೌದ್ರಿ, ಹೌದು, ಹಚ್ಕೊಂಡಾರ್ರಿ.
ಅಂಥವ್ರು ಅಂತ ಮಾಡಕ್ ಹೋಗ್ಬಾರ್ದು, ಅಂಥವೆಲ್ಲ ಸಣ್ಣ ಕೆಲಸ, ಅದೆಲ್ಲ ಕೀಳು ಕೆಲಸ ಮಾಡಕ್ ಹೋಗ್ಬೇಡಿ. ನಾನು ಅದಕ್ಕೆ ಕೊಡ್ಲೇಬಾರ್ದು ಅಂತೀನಿ ಸರ್. ಯಾಕೆ ಕೊಡ್ಬೇಕು ಸುಮ್ಮನೆ ನಿಮಗೆ?
ಸರ್. ಎಲ್ಲೋ ಒಬ್ರು ಮಾಡ್ಯಾರ ಸರ್, ಬಹಳಷ್ಟು ಮಂದಿ ಅಭಿಮಾನದಿಂದ ಅದಾರ ಸರ್.
ನೀವೆಲ್ಲ ಸಾಹುಕಾರ ಇದ್ದೀರಿ.
ಎಲ್ಲೋ ಒಬ್ರು ಮಾಡ್ಯಾರ
ಅದಾರಪ್ಪ ಅಭಿಮಾನ, ಭಾಳ ಜನ ಅಭಿಮಾನಕ್ಕೆ ಜನಕ್ಕೆ ಗೊತ್ತಾಗಲ್ಲ. ಅವ್ರು ಚೀಟಿ ಹರ್ಕೊಂಡು ಬೇರೆ ಅವ್ರದೇ ಕೆಲಸ. ನಾವು ಒಳ್ಳೆ ಕೆಲಸ ಮಾಡೋದು ಯಾರು ಜನ ನೆನ್ಸ್ಕೊಂತಾರೆ, ಯಾರೋ ಕೆಟ್ಟ ಕೆಲಸ ಮಾಡೋ ಏ ಅವ್ನು ಕೆಟ್ಟ ಕೆಲಸ ಮಾಡ್ಬಿಟ್ಟ ಅಂತ ಹೊಡಿತಾರೆ, ಕುಡ್ದು ಅವ್ನು ಬಿದ್ದಿದ್ದ ಶಾಸಕ ಅಂದ್ಬಿಡ್ತಾರೆ. ಆಮೇಲೆ ಅದರಿಂದ ಕೆಟ್ಟ ಈ ಸಮಾಜನ ಹಂಗೈತೆ, ಏನು ಮಾಡೋಕ್ಕಾಗಲ್ಲ. ನಾವೇನೋ ಒಳ್ಳೆ ಥರ ಮಾಡೋದು, ಏನೋ ಪ್ರೀತಿಯಿಂದ ಕೊಟ್ಟರೆ ಇಟ್ಕೋಬೇಕು, ಇಲ್ಲ ವಾಪಸ್ ಕೊಟ್ಬಿಡು ಸರ್, ಇಲ್ಲ ನಿಮ್ಮ ಫೋಟೋ ಇಟ್ಕೊಂಡು ನಿಮ್ಗೆ ಇಷ್ಟ ಇಲ್ಲ, ದಯವಿಟ್ಟು ನಾವೆಲ್ಲ ಬೇರೆ ನಮ್ಮ ಪಾಲಿಟಿಕ್ಸ್ನಾಗ ಇಲ್ಲ ಅಂತ ಹೇಳಿ ಕೊಟ್ಬಿಡೋದು. ನಾವೇನೋ ಕೊಟ್ವಿ, ನಾವೇನು ಓಟ್ ಹಾಕೋದು ಕೊಟ್ಟ ನಿಮಗೆ, ಏನೋ ಕೊಡೋದಕ್ಕೆ ಎಲ್ಲರಿಗೂ ಕೊಡೋದು ಕೊಟ್ಟಪ್ಪ, ಅದನ್ನು ತಗೊಂಡು ಹರಿದಾಕೋದು, ಅದ್ರ ಮೇಲೆ ಮತ್ತೆ ಬೇರೆ ಚಿತ್ರ ಹಾಕ್ಸೋದು, ಏನೋ ಮಾಡ್ತಾ ಅದೆಲ್ಲ ಮಾಡೋಕೆ ಹೋಗ್ಬೋದು. ನೀವು ಮಾಸ್ತರ್ಗಳೇ ಮಾಡಿದ್ರೆ ಮತ್ತೆ ಮಕ್ಕಳ ಕತೆ ಏನಾಗ್ತದೆ ಲೆಕ್ಕ ಹಾಕೋದು. ನೀವೆಲ್ಲ ಮಾದರಿ ಆಗಿರ್ಬೇಕು. ದಯವಿಟ್ಟು ಯಾರು ಕ್ಷಮಿಸ್ಬೇಕು. ನಮಸ್ಕಾರ.
ತೊಂಬತ್ನಾಲ್ಕು ಟೀಚರ್ ಅಲಾಟ್ಮೆಂಟ್ ಆದ್ರು, ಜೀರೋ ಶಾಲೆಗಳಿದ್ದು. ಸರ್ಗೆ ಒಂದು ಪತ್ರ ಬರೆದು ಅವ್ರ ಪಿ ಎ ಪಿ ಎಸ್ ಐಗೆ ಹೇಳಿದೆ, ಜೀರೋ ಇದ್ದಲ್ಲಿ ಹೋಗಿ ಎಜುಕೇಶನ್ ಮಿನಿಸ್ಟರ್ ಮನೆಗೆ ಹೋಗ್ಬಿಟ್ರು. ಅಲ್ಲಿಂದ ಹಾಕಿದ್ರು ನನಗೆ ಜೀರೋ ಇದ್ದ ಶಾಲೆಗೆ ಬರೇ ನಾಲ್ಕೈದು ಜೀರೋ ಅದಾವ ಸರ್, ಅಲ್ಲಿ ಒಂದು ಟೀಚರ್ ಟೀಚರ್ ಬೇಕು ನನಗಂದ್ರೆ ಅಲ್ಲಿ ಮಠ ಹೋದ್ರು ಅವ್ರು. ಇದೇನು ಬಿಡಪ್ಪ, ಯಾರನ್ನಾರು ಕೊಟ್ಟು ಕಳಿಸ್ಬೋದು. ಸ್ವತಃ ಎಜುಕೇಶನ್ ಮಿನಿಸ್ಟ್ರಿಗೆ ಹೋಗಿ ಅದು ಇಡೀ ರಾಜ್ಯಕ್ಕೆ ಏನು ಎಲ್ಲೆಲ್ಲಿ ಜೀರೋ ಅದಾವಲ್ಲ ಆ ಎಲ್ಲ ಶಾಲೆಗೆ, ಕಡಿಮೆ ಇರ್ತಕ್ಕಂಥ ಶಾಲೆಗಳಿಗೆ ತಾತ್ಪೂರ್ತಿಕ ಟೀಚರ್ಗಳನ್ನು ನಿಯೋಜನೆ ಮಾಡಿದ್ರು. ಅದು ರಾಮದುರ್ಗದಲ್ಲಿ ಕೂಡ ಅದು ನಿಯೋಜನೆ ಆತು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾವುದೇ ಕೆಲಸ ಇರ್ಬೋದು, ಅತಿಥಿ ಶಿಕ್ಷಕರೇ ಇರ್ಬೋದು, ನಮ್ಮ ಇಲಾಖೆ ಎಲ್ಲ ಕೆಲಸಕ್ಕೆ ಕೂಡ ಅವರು ಅವರು ಯಾವಾಗಲೂ ಬೆನ್ನೆಲುಬಾಗಿರ್ತಾರೆ. ಒಳ್ಳೆಯ ರೀತಿಯಾಗಿ ನಮ್ಮ ಅವರು ಇಲ್ಲಿ ಕಾಣ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಇಲಾಖೆ ಬಗ್ಗೆ ಅವರು ಬಹಳಷ್ಟು ಕಳಕಳಿಯನ್ನು ಹೊಂದಿದ್ದಾರೆ. ಅದಕ್ಕಾಗಿ ನಾನು ಮತ್ತೊಂದು ಸಲ ನಮ್ಮ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳ ವತಿಯಿಂದ, ನಮ್ಮ ಇಲಾಖೆ ಎಲ್ಲ ಶಿಕ್ಷಕರ ಗುರು ಗುರು ಬಳಗದ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಇನ್ನು ಹಿಂದೆ ನಾವು ಅವರು ಒಂದು ಲಕ್ಷ ರೂಪಾಯಿ ದಾನ ಕೊಟ್ಟಿದ್ರು ಅಂತ ಹೇಳಿನಲ್ಲ, ಅದು ಕೂಡ ಹದಿನಾಲ್ಕು ಲಕ್ಷದ ನಮ್ಮ ಹತ್ರ. ಬಹುಶಃ ಇದು ಪ್ರೊಸೀಜರ್ ಏನು ಅಂತಂತಂದ್ರೆ, ಶಾಲಾ ಮಕ್ಕಳಿಗೆ ಅದು ಉಪಯೋಗ ಆಗಬೇಕು. ಶಾಲಾ ಮಕ್ಕಳಿಗೆ ಅಂತಂದ್ರೆ ಇಂಡೋರ್ ಗೇಮು, ಇಂಡೋರ್ ಗೇಮ್ ನಾವು ಇವತ್ತು ಚೆಸ್ ಆಗಿರ್ಬೋದು, ಇವತ್ತು ಯೋಗ ಆಗಿರ್ಬೋದು, ಕೇರಂ ಆಗಿರ್ಬೋದು, ಇಂಥ ಮಾಡಲಿಕ್ಕೆ ಎಲ್ಲಿಯೂ ಕೂಡ ನಮಗಿಲ್ಲ. ಅದಕ್ಕಾಗಿ ಅವರು ಶಾಲಾ ಆವರಣದಲ್ಲಿ ಕಟ್ಟಬೇಕು ಅಂತ ಇದು ಶೈಕ್ಷಣಿಕ ಚಟುವಟಿಕೆ.
ಏಪ್ರಿಲ್ನಲ್ಲಿ ನಡೀತಕ್ಕಂಥ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ರೀತಿಯಲ್ಲಿ ಮಾನ್ಯ ಅಶೋಕಣ್ಣ ಅಮ್ಮ ಪಟ್ಟಣ್ರವರು, ವಿಧಾನಸಭಾ ಸದಸ್ಯರು, ರಾಮದುರ್ಗ ಕ್ಷೇತ್ರ, ಮುಖ್ಯ ಸಚೇತಕರು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಇವರು ಎಲ್ಲ ವಿದ್ಯಾರ್ಥಿಗಳನ್ನ, ಪಾಲಕರನ್ನ, ತಾಯಂದಿರನ್ನ, ಶಿಕ್ಷಕರನ್ನ ಹುರಿದುಂಬಿಸುವ ನಿಟ್ಟಿನಲ್ಲಿ ಈ ಒಂದು ಕಾಂಪ್ಲಿಮೆಂಟ್ಸ್ ಅನ್ನ ಮಾಡಿದ್ದಾರೆ. ಆ ಕಾಂಪ್ಲಿಮೆಂಟ್ಸ್ ನ ವಿಷಯವನ್ನ ತಮ್ಮ ಮುಂದೆ ಓದ್ಲಿಕ್ಕೆ ಓದು. ಇಲ್ಲಿ ಬರ್ತಕ್ಕಂತಹ ಪರೀಕ್ಷೆಯನ್ನ ಯಾವ ರೀತಿ ಮಕ್ಕಳು ನಿರ್ಭಯದಿಂದ ಪರೀಕ್ಷೆಯನ್ನು ಎದುರಿಸಬೇಕು ಅಂತಕ್ಕಂಥದಕ್ಕೆ ನಿದರ್ಶನ ಮಾಡಿ ವಿನಂತಿಯ ಮೇರೆಗೆ ಒಂದು ಕಾಂಪ್ಲಿಮೆಂಟ್ಸ್ ಅನ್ನ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ಈ ಕಾಂಪ್ಲಿಮೆಂಟ್ಸ್ ಅನ್ನ ಕಾಂಪ್ಲಿಮೆಂಟ್ಸ್ ನ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಮಾನ್ಯ ಶಾಸಕರ ಎಸ್ ಸಿ ಹುರ್ಕಳ್ಳಿ ಸರ್ ಅವರು, ಎಸ್ ಎಸ್ ಹುಚ್ಚಣ್ಣ ಸರ್ ಅವರು. ಸರ್ ಬರ್ರಿ ಸರ್, ಬೇಗ ಬರ್ರಿ ಸರ್. ಅವ್ರು ಹಿಂಗಾರ್ ಕಡೆ
ಸರ್, ಇನ್ನೊಂದು ಈಟ್ ಅಗಲಾಗಿ ನಿಂದ. ಸರ್, ಸರ್,
ಪ್ರತಿ ಸಾರಿಯೂ ಕೂಡ ಶಿಕ್ಷಕರ ಒಂದು ಆದಾಯ ತೆರಿಗೆ.
ಓಕೆ.
ಈ ಒಂದು ಗುರುಭವನ ಸಮಿತಿಯ ಪರವಾಗಿ, ಎಲ್ಲ ಶಿಕ್ಷಕ ಸಂಘಟನೆಗಳ ಪರವಾಗಿ ಎಲ್ಲರ ಒಂದು ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೇ- ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಆ, ಕಾಂಗ್ರೆಸ್ನ ಮುಖಂಡರಾಗಿರ್ತಕ್ಕಂಥ ಮಾಜಿ ಜಡ್ ಪಿ ಅವರಾಗಿರ್ತಕ್ಕಂಥ ಜಂಗ್ವಾಡ್ ಸರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವ್ರನ್ನೂ ಕೂಡ ವೇದಿಕೆಯನ್ನ ಅಲಂಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ.